ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. Ashwini farmer life vlogs ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿರಿ, ಹಂಗೆ ರೈತರಿಗೆ ಮಳೆ ಬೆಳೆ ಆಗಲಿ ಅಂತೇಳಿ ಬೇಡ್ಕೊರಿ. ಇವಾಗ ಹತ್ತು ಗಂಟೆ ಆಗೈತಿ. ಇವಾಗ ಲಾಸ್ಟ್ ಲಾಗ ಸ್ಟಾರ್ಟ್ ಮಾಡೀನಿ. ಏನಪ್ಪ ಅಂದ್ರೆ, ನಾನು ವಿಡಿಯೋ ಮಾಡ್ದಿದ್ರು ಸಬ್ಸ್ಕ್ರೈಬ್ಸ್ ಜಾಸ್ತಿ ಆಗ್ತಾನೆ ಇದ್ದಾರೆ. ಜಾಸ್ತಿ ವಿಡಿಯೋ ಹಾಕೋಕೆ ಆಗ್ತಿಲ್ಲ, ಆದ್ರೂ ಹಾಕ್ತೀನಿ, ಇಲ್ಲ ಅಂತಲ್ಲ. ಎರಡು ದಿನಕ್ಕೆ ಒಂದು ಸಾರಿ ಅಥವಾ ಒಂದಿನ ಫ್ರೀ ಇದ್ದರೆ ಎಡಿಟಿಂಗ್ ಮಾಡಿಟ್ಕೊಂಡು ಒಮ್ಮೆ ಒಂದು ಒಂದಾದ ಕೂಡಲೇ ಒಂದು ಹಾಕ್ತಾ ಇರ್ತೀನಿ. ಆದರೆ ನೆಟ್ವರ್ಕ್ ಪ್ರಾಬ್ಲಮ್ ಭಾಳ ಐತಿ. ಒಂದು ಇವತ್ತು ನೈಟ್ ಹಾಕಿದರೆ ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ಅನ್ನೋಷ್ಟ್ರಿಗೆ ಹೋಗುತ್ತೆ. ಇಡೀ ನೈಟೆಲ್ಲ ಫುಲ್ ನೆಟ್ ಆನ್ ಆಗಿರುತ್ತೆ ಖರೆ, ಆದ್ರೂ ಹೋಗಂಗಿಲ್ಲ. ಹಿಂಗಾಕತಿ. ನೆಟ್ವರ್ಕ್ ಭಾಳ ಪ್ರಾಬ್ಲಮ್ ಐತಿ. ಒಳಗೆ ಈಗ ಮನ್ಯಾಗ ಹಿಂಗೆ ನಿಂತು ಕಾಲ್ನ್ಯಾಗ ಅದು ಮಾತಾಡೋಕೆ ಆಗಂಗಿಲ್ಲ, ಅಷ್ಟು ನೆಟ್ವರ್ಕ್ ಪ್ರಾಬ್ಲಮ್ ಐತಿ ನಮ್ಮ ಕಡೆ. ಅಂದ್ರೆ ನಮ್ಮ ಊರ್ನು ಮೂರು ಕಿಲ್ ಮೂರು ಕಿಲೋಮೀಟ್ರ್ ದೂರ ಐತಿ, ಮುಧೋಳ್ನು ಮೂರು ಕಿಲೋಮೀಟ್ರ್ ದೂರ ಐತಿ. ಆಮೇಲೆ ಈ ಕಡೆ ಬುದ್ನಿ ಅಂತ ಕರಿತೀವಿ, ಈ ಕಡೆ ಒಂದು ಊರೈತಿ, ಇದು ಒಂದು ಕಿಲೋಮೀಟ್ರೇನೋ ದೂರ ಐತಿ. ಇದು ಪರವಾಗಿಲ್ಲ, ಈ ಕಡೆ ನೆಟ್ವರ್ಕ್ ಮಾತ್ರ ಜ ನಮ್ಗೆ ಜಾಸ್ತಿ ಕನೆಕ್ಟ್ ಆಗೋದು. ಈ ಕಡೆ ಯಾವುದೇ ಊರಿಲ್ಲ. ಸೊ ಎಲ್ಲದರ ಮಧ್ಯೆ ಇರೋದ್ರಿಂದ ಜಾಸ್ತಿ ನೆಟ್ವರ್ಕ್ ಇಲ್ಲ ನಾವು. ಅದಕ್ಕೋಸ್ಕರ ವಿಡಿಯೋ ಜಾಸ್ತಿ ಹೋಗಂಗಿಲ್ಲ. ಅದಕ್ಕೆ ನನಗೆ ಆ ವಿಡಿಯೋ ಅದು ಹೋಯ್ತೋ ಇಲ್ಲೋ ನೋಡಿ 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 ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ಯಾಕೆ ಇಷ್ಟೊಂದು ಇದ್ರ ಜೋಡಿ ವಿಡಿಯೋ ಮಾಡಿ ಹಾಕಿ ಗುದ್ದಾಡಿ ಸಾಯಬೇಕು, ವಿಡಿಯೋ ಹೋಗಂಗಿಲ್ಲ, ವೈರಲು ಆಗಂಗಿಲ್ಲ, ಈ ಕಡೆ ಸಬ್ಸ್ಕ್ರೈಬ್ಲು ಆಗಂಗಿಲ್ಲ, ಯಾಕೆ ತಲೆ ಕೆಡಿಸ್ಕೋಬೇಕಂಥೇಳಿ ಬಿಟ್ಟಿದ್ದೆ ನಾನು. ಸೊ ಮತ್ತು ನಮ್ಮ ಅಪ್ಪಾಜಿ ಕೇಳಿದ್ರೆ ಯಾಕೆ ವಿಡಿಯೋನ ಬರಾಕತ್ತಿಲ್ಲ ಈಗ ಅಂಥೇಳಿ ತುಂಬ ಖುಷಿ ಆಕತ್ತೆ. ಮಂದಿ ಯಾರ ಕೇಳಿದ್ರೆ ಮತ್ತೇನು ಅನ್ಸಂಗಿಲ್ಲ. ಅಂದ್ರೆ ನಮ್ಮ ಅಪ್ಪಾಜಿನ ಕೇಳ್ತಾರಲ್ಲ, ಸೊ ಖುಷಿ ಆಕತಿ. ಯಾಕಂದ್ರೆ ಅವ್ರು ನನ್ನ ವಿಡಿಯೋ ಅವ್ರಿಗೆ ತೆಗೆದು ನೋಡಕ್ಕೆ ಸುಖ ಬರೋಂಗಿಲ್ಲ. ಆಮ್ಯಾಲೆ ನಮ್ದು ವಿಡಿಯೋ ಹೋದ ಕೂಡಲೇ ಹೋಗುತ್ತಲ್ಲ, ಮೆಸೇಜ್ ಹೋಗುತ್ತಲ್ಲ, ಅದನ್ನ ನೋಡಿ ಓಪನ್ ಯಾವಾಗ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನೋಡಿರ್ತಾರೆ. ಅದನ್ನು ನೋಡಿ ಮಾತ್ರ ಓಪನ್ ಮಾಡಿ ನೋಡಿದವ್ರು ನಮ್ಮ ಚಾನಲ್ಗೆ ಹೋಗಿ ವಿಡಿಯೋ ನೋಡ್ಬೇಕಂತೇಳಿ ಗೊತ್ತಾಗಂಗಿಲ್ಲ. ಆದರೂ ಅಷ್ಟು ಹಂಗೆ ಗೊತ್ತಾಗದೇ ಇದ್ದರೂ ನನ್ನ ವಿಡಿಯೋ ಪ್ರತಿಯೊಂದು ವಿಡಿಯೋನು ನೋಡ್ತಾರಲ್ಲ, ಅದು ಖುಷಿ ಆಕತಿ. ಅದಕ್ಕೆ ಅವ್ರು ಕೇಳೋಣ ಒಂದು ಸಾರಿ ಹೇಳ್ತಾರೆ, ಇರಲಿ ಮಾಡು, ಅದಕ್ಕೇನಾಕತಿ, ರೈತರ ಬಗ್ಗೆ ತೋರ್ಸಾತಿ ಅಂದ್ರೆ ಅವ್ರು ಹೇಳೋದೇನಂದ್ರೆ ಅವ್ರಿಗೇನು ಬೇಜಾರಿಲ್ಲ, ರೈತರಿಗೆ ರೈತರ ಮನೆಗೆ ಕೊಟ್ಟೇವು ಅಂಥೇಳಿ ಏನು ಬೇಜಾರಿಲ್ಲ. ಆದ್ರೆ ಏನು ಹೇಳೋದಂದ್ರೆ ಆವಾಗ ಸುಮ್ಮನೆ ಅಂದರೆ ಜನಗಳ ಮಾತು ಕೇಳೋದು ತುಂಬ ಇರುತ್ತಲ್ಲ, ಹಿರಿಯರು ಹೇಳ್ತಾರೆ ಅಂಥೇಳಿ ಹಾಗೆಲ್ಲ ಕೇಳಿ ಜಲ್ದಿನ ಮದ್ವೆ ಮಾಡಿದ್ರು. ಸೊ ಯಾರ ಅಂತೆ ಇನ್ನು ನೌಕರಿದಾರಿಗೆ ಕೊಡಬೇಕನ್ನೋ ಅವ್ರ ಯೋಚನೆ ತಲೆಯಾಗ ಇರಲಿಲ್ಲ. ಸೊ ಅವ್ರು ಕೊಡ್ತಾರಂತೇಳಿ ನಮ್ಮ ಅಪ್ಪಾಜಿ ಮಾತಿಗೆ ನಾ ಯಾವತ್ತೂ ಏನೂ ಇರೋದು ಮಾತು ಮಾಡೋದು ಅಂತಾರಲ್ಲ, ಆ ಥರ ಯಾವತ್ತೂ ಮಾತಾಡೋದಂತೂ ನನಗೆ ನೆನಪೇ ಇಲ್ಲ. ಅವ್ರು ಏನು ಹೇಳ್ತಾರೋ ಹಾಗೆ. ಹಾಗಾಗಿ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಕೊಂಬಂದ ಕಾರಣಕ್ಕಾಗಿಯೇ ನಾನು ಆವಾಗ ಟೆಂತ್ ಮುಗಿದ ಕೂಡಲೇ ಮ್ಯಾರೇಜ್ ಆಗಿದ್ದು. ಅವ್ರು ಹೇಳ್ತಾರಲ್ಲ, ದೊಡ್ಡವ್ರು ಹೇಳಿದ ಮಾತು ಕೇಳ್ಬೇಕು ಅನ್ನೋದು ಒಂದು ಉದ್ದೇಶಕ್ಕಾಗಿ ಅಷ್ಟೇ, ಮತ್ತೇನಿಲ್ಲ. ಈಗಲೂ ಫ್ರೆಂಡ್ಸ್ ಎಲ್ಲ ಅಂತಾರೆ, ನಿಂಗೆ ಸ್ಪೋರ್ಟ್ಸಲ್ಲಿ ಒಳ್ಳೆ ಕೆರಿಯರ್ ಇತ್ತು, ಇಲ್ಲ ಇದ್ರ ಸ್ಟಡಿಯಲ್ಲಿ ಅಷ್ಟಕ್ಕಷ್ಟೇ, ತುಂಬ ಏನಲ್ಲ, ಸ್ವಲ್ಪ ಅಟ್ರ ಮಷ್ಟಿಗೆ ಅಷ್ಟೆ. ತುಂಬ ಚೆನ್ನಾಗಿ ಓದ್ತಾ ಇದ್ದೆ ಅಂತನಲ್ಲ, ತುಂಬ ಕೆಟ್ಟದಾಗಿ ಓದ್ತಿದ್ದೆ ಅಂತಿಲ್ಲ, ಪರವಾಗಿಲ್ಲ, ಒಂದು ಮಟ್ಟಿಗೆ ಓದ್ಕೊಂಡಿದ್ದೆ. ಆದ್ರೆ ನಾನು ಸ್ಪೋರ್ಟ್ಸಲ್ಲಿ ಮಾತ್ರ ನಾನು ಸ್ಟೇಟ್ ಲೆವೆಲ್ ಕೂಡ ಹೋಗಿದ್ದೆ. ಅದನ್ನು ಮುಂದೆ ಕಂಟಿನ್ಯೂ ಮಾಡೀನಿ ಅಂದ್ರೆ ಒಳ್ಳೆ ಲೈಫ್ ಇತ್ತು ಅಂಥೇಳಿ, ನಿನಗೆ ಸುಲಭವಾಗಿ ಯಾವುದಾದ್ರೂ ಜಾಬ್ ಮಾಡ್ಬೋದಿತ್ತು ಓದಿದ್ರೆ, ಹೀಗೆಲ್ಲ ಹೇಳ್ತಾರೆ. ಅದಕ್ಕಿಂತನೂ ನಾನು ಇದರ ಫಾರ್ಮರ್ ಲೈಫ ಬೆಸ್ಟ್ ಅಂತೀನಿ. ರೈತಕಿ ಮಾಡೋದನ್ನು ಇಷ್ಟ ಆಗಿಬಿಟ್ಟೈತಿ. ಮೊದಲೆಲ್ಲ ಬೇಜಾರಾಗ್ತಿತ್ತು. ಚಿ ಇನ್ನು ನಾನು ಟೆಂತ್ ಅಂದ್ರೆ ಚಿಕ್ಕವಳಲ್ಲ, ಹದಿನಾರು ವಯಸ್ಸು. ಅವು ಬಂದ ಕೂಡ್ಲೇ ಎಲ್ಲ ಇಲ್ಲಿ ಕಸ ತೆಗಿಬೇಕು, ಬಿಸಿಲಾಗೆಲ್ಲ ಮಾಡಬೇಕು, ಆಮೇಲೆ ದನಗಳು ಇದ್ದು ದನಗಳು ಸಾಬ್ರಿ, ಈ ಥರ ಎಲ್ಲ ಇತ್ತಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಕಿತ್ತು. ಇದನ್ನ ಯಾಕಪ್ಪ, ಯಾಕೆ ಸುಳ್ಳು ಇದು ಮಾಡಿಕೊಂಡೆ, ಹಿಂಗೆ ಏನ್ರ ಶಾಲಿ ಕಲಿಬೇಕಿತ್ತು, ಹೀಗೆಲ್ಲ ಅನ್ಸಿದ್ದು ಉಂಟು. ಆದ್ರೆ ಇವಾಗೇನಿಲ್ಲ, ಇವಾಗೆಲ್ಲ ರೂಢಿ ಆಗಿಬಿಟ್ಟೈತಲ್ಲ. ಇವಾಗ ಹೋದ ಮಂತ್ ಇಪ್ಪತ್ತೈದಕ್ಕನ ಒಂಬತ್ತು ವರ್ಷ ಆಯ್ತು ನಮ್ಮ ಮ್ಯಾರೇಜ್ ಆಗಿ. ಸೊ ಏನಿಲ್ಲ, ಎಲ್ಲ ಕೆಲಸ ಮಾಡಕತ್ತಾನ. ಏನು ಇವಾಗೇನು ಬೇಜಾರು ಅನ್ಸಂಗಿಲ್ಲ, ಖುಷಿ ಐತಿ ಇವಾಗ. ಅದರಲ್ಲೂ ಈ ರೀಲ್ಸು, ರೈತಕಿ ರೀಲ್ಸು, ಆಮ್ಯಾಗ ಯೂಟ್ಯೂಬ್ ಚಾನಲ್ ಮಾಡಿದ ಮೇಲೆ ಇನ್ನೂ ತುಂಬ ಖುಷಿಯಾಗಿದ್ದೀನಿ ನಾನು. ಈ ಥರ ಕೆಲಸ ಮಾಡೋಕೆ ಇನ್ನೂ ಖುಷಿ ಆಗತ್ತೆ. ಮೊದಲು ಮಾಡ್ತಿದ್ದೆ, ಇಲ್ಲ ಅಂತಲ್ಲ, ಕೆಲಸನ ಮಾಡ್ಕೊಂಡೇ ಅದರಲ್ಲೂ ಖುಷಿ ಖುಷಿ ಇತ್ತು. ಸೊ ತುಂಬ ಜನ ಕೇಳ್ತಾರೆ, ನಿನ್ಗೆ ಇವಾಗಲೂ ಹೇಳ್ತಾರೆ ಫ್ರೆಂಡ್ಸ, ನೀನು ಮಾಡ್ಬೇಕಿತ್ತು, ಇನ್ನೂ ಏನಾರು ಮಾಡಂತೇಳಿ. ಮೊನ್ನೆ ಒಬ್ಬರು ಫ್ರೆಂಡ್ ಭಾಳ ದಿನದ ಬಳಿಕ ಕಾಲ್ ಮಾಡಿದ್ಲು, ಅವಳು ಹೇಳ್ತಾ ಇದ್ಲು, ನೀನು ತುಂಬ ಇದನ್ನಿದ್ದಿ, ನಮ್ಮ ಥರ ಅಲ್ಲ, ನೀ ಯಾಕೆ ಬಿಟ್ಟು ಸ್ಕೂಲ, ಏನರ ಮಾಡು, ಸ್ಕೂಲ್ಗೆ ಇವಾಗೂ ಹೋಗು ಅಂತ ಹೇಳ್ತಾರೆ. ಎಲ್ಲ ಮಕ್ಳು ಶಾಲಿ ಕಲಿಯೋ ಟೈಮ್ನಾಗ ನಾವೇನು ಅವ್ರಿಗೆ ಅಭ್ಯಾಸ ಮಾಡ್ಸೋದು ಆಗಂಗಿಲ್ಲ. ಇನ್ನು ಹೊಲ್ದಾಗ ಕೆಲ್ಸನ್ಯಾಗ ಇನ್ನು ನಾ ಯಾವಾಗ ಸ್ಕೂಲಿಗೆ ಹೋಗೋದು, ನಾವು ಜಾಬ್ ಮಾಡೋದು ಅಷ್ಟ್ರಾಗ ಐತೆ ಅಂಥೇಳಿ ಬಿಸ್ನೆಸ್, ಯೂಟ್ಯೂಬ್ ಬಿಸ್ನೆಸ್ ಅಂಥೇಳಿ. ಅಂದರೆ ರೈತಕಿ ಬಗ್ಗೆ ಎಲ್ಲರ್ಗೆ ತೋರ್ಸ್ದಂಗೂ ಆತು. ಎಲ್ಲ ಈಗಿನ ಜನ್ರೇಷನ್ ಒಳಗೆ ಸ್ವಲ್ಪ ಕಡಿಮೆ, ಹೆಣ್ಮಕ್ಳು ರೈತಕಿ ಅಂದ್ರೆ ಇಷ್ಟಪಡಂಗಿಲ್ಲ, ಹೀಗೆಲ್ಲ ಅಂಥೇಳಿ ತುಂಬ ಕೇಳಿ ಬರ್ತಾವೆ, ನೀವು ಕೇಳ್ತೀರಿ. ಆದ್ರೆ ಇದ್ರಾಗ ಏನಿಲ್ಲ, ಸುಮ್ಮನೆ ನಾವು ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದರೆ ಯಾವುದು ಬಿರಿಯಲ್ಲ, ಅಂದರೆ ಇದನ್ನಲ್ಲ ಅಂತ ಹೇಳ್ತೀನಿ ನಾನು. ಸೊ ಆದಷ್ಟು ತುಂಬ ಜನ ಕಮೆಂಟ್ಸ್ ಬರೋದು ಅದೇ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ, ಅಕ್ಕ ರೈತರನ್ನ ಮದುವೆ ಆಕೋಲ್ಲ ಅಂತಾರಲ್ಲ, ಏನ್ರ ಹೇಳು ಏನ್ರ ಹೇಳು ಅಂತ. ಏನಿಲ್ಲ, ಮುಂದೊಂದು ದಿನ ರೈತ್ರಿಗೆ ಹೆಣ್ಣು ಕೊಡೋ ಕಾಲ ಬಂದೇ ಬರ್ತೈತಿ, ಅವರಾಗೆ ಇಷ್ಟಪಟ್ಟು ಆಗ್ತಾರೆ. ಆದ್ರೆ ತುಂಬ ಜನ ಇನ್ಸ್ಟಾಗ್ರಾಮ್ನಾಗ ಇವಾಗ ನೋಡ್ತಿರುವಾಗ ತುಂಬ ಜನ ಹೆಣ್ಮಕ್ಳೆಲ್ಲ ರೈತಕಿ ಆಮ್ಯಾಗ ಫಾರ್ಮರಿಂಗ್ ಅಂದ್ರೆ ತುಂಬ ಇಂಟ್ರೆಸ್ಟ್ ಪಡ್ಯಾ ಕೊಡಾತಾರ. ಆಮ್ಯಾಗ ಹುಡುಗರು ಕೂಡ ಕೊಡಾತಾರ. ಅದ್ರಾಗ ಮೇನ್ ಜಾಸ್ತಿ ಹುಡುಗರು ಇವಾಗ ಹೆಣ್ಣು ಕೊಡಂಗಿಲ್ಲ ಅನ್ನೋ ಕಾರಣಕ್ಕೆ ಜಾಸ್ತಿ ಜನ ನೌಕ್ರಿಗೆ ಹೋಗಿದ್ದ. ಹಂಗೇನು ಮಾಡಕ್ಕೆ ಹೋಗ್ಬೇಡ್ರಿ, ಕೊಟ್ಟೆ ಕೊಡ್ತಾರೆ. ತೊಟ್ಲ ಕಂಡಾರ ಬಾಸಿಂಗ ಇರ್ತೈತೆ ಅನ್ನುವಂಗೆ ಹೆಣ್ಣು ನಿಮಗೂ ಅಂತೇಳಿ ಒಂದು ಸೃಷ್ಟಿ ಇರತೈತಿ ಭೂಮಿ ಮ್ಯಾಗ. ಸೊ ಆದಷ್ಟು ಹೊಲ್ದಾಗ ಕೆಲಸ ಮಾಡ್ಕೊಂಡು ಖುಷಿಯಾಗಿರಿ. ಎಲ್ಲೆಲ್ಲೋ ಹೋಗಿ ಕೆಲಸ ಮಾಡೋದಕ್ಕಿಂತಲೂ ನಮ್ಮ ಹೊಲ್ದಾಗ ನಾವು ಕೆಲಸ ಮಾಡ್ಕೊಂಡಿರೋದು ಬೆಸ್ಟ್ ಅಲ್ವಾ? ಓಕೆ, ಏನೇನೋ ಒಂದಿಷ್ಟು ಶೇರ್ ಮಾಡ್ಕೊಳ್ಳೋದಿತ್ತು ಹೇಳೀನಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಲಾಗ ಕಂಟಿನ್ಯೂ ಮಾಡೋ, ದಿನ ಕಂಟಿನ್ಯೂ ಮಾಡೋ ಅಂತೇಳಿ ತುಂಬ ಕಮೆಂಟ್ಸ್ ಬರತ್ತವ. ನೋಡೋಣ, ಫ್ರೀ ಇದ್ರೆ ಹಾಕ್ತಿರ್ತೀನಿ. ಇವಾಗಿನ ಇವತ್ತಿನ ಕೆಲಸ ಏನಪ್ಪ ಅಂದ್ರೆ, ನಾವು ಬಯೋಗ್ಯಾಸ್ ಕುಣ್ಸೀವಲ್ಲ, ಅದು ಒಂದೇ ದಿನಕ್ಕೆ ಒಡೆದೋಗಿತ್ತು. ಮನೆ ಹಿಡಿದಾಗ ತೋರ್ಸಿನಿಲ್ಲ ಅದನ್ನು. ಸ್ವಲ್ಪ ತುಂಬ ದಿನ ಆಯಿತು. ಇವಾಗ ಅದನ್ನು ಅವ್ರ ಕ ಬಯೋಗ್ಯಾಸ್ ಕಡೆಯವರೇ, ಅವ್ರಿಗೆ ಗೊತ್ತಿರಲಿಲ್ಲ ಅದು ಒಡೆದೋಗೈತಿ, ಸ್ಟಾಪ್ ಐತಿ ಅಂಥೇಳಿ. ಇವಾಗ ಗೊತ್ತಾಗೈತಿ. ಅವ್ರ ರೆಡಿ ಮಾಡಿರಿ, ಇಲ್ಲಾಂದ್ರೆ ವಾಪಸ್ ಹೋಯ್ತು ಅಂತ ಹೇಳತ್ತಾರ. ಸ್ವಲ್ಪ ನಮ್ಮ ಹೊಲ ಮನೆ ಕೆಲಸದೊಳಗೆ ನಮ್ಗೆ ಅದನ್ನು ರೆಡಿ ಮಾಡೋಕೆ ಆಗಿದ್ದಿಲ್ಲ. ಅದಕ್ಕೋಸ್ಕರನ ಇವತ್ತು ರೆಡಿ ಮಾಡಿಸ್ಬೇಕಂತ ಪ್ಲ್ಯಾನ್ ಐತಿ. ಏನಾಕೈತಿ ನೋಡೋನು. ನಾನು ಇವಾಗ ಆತಿನೂ ಸಂತಿಗೆ ಹೋಗ್ಯಾಳ, ಹುಡುಗರು ಸ್ಕೂಲ್ ಅಡ್ಮಿಷನ್ ಇತ್ತು, ನಮ್ಮವ್ರು ಕೂಡ ಅಡ್ಮಿಷನ್ ಮಾಡಕ್ಕೆ ಹೋಗ್ಯಾರ, ಹುಡುಗರು ಎಲ್ಲ ಹೊರಗೆ ಆಡಕ್ಕೆ ಹೋಗ್ಯಾರ. ಇವತ್ತು ಒಂದಿನ ಎಲ್ಲ ಫ್ರೀ ಇರೋದು, ಅದಕ್ಕೋಸ್ಕರ ನಾನು ಇವಾಗಿನ ಮನೆಗಿನ ಕೆಲಸ, ರೊಟ್ಟಿ ಎಲ್ಲ ಆಲ್ಮೋಸ್ಟ್ ಅಡುಗೆ ಕೆಲಸ ಎಲ್ಲ ಆಗೈತಿ. ರೊಟ್ಟಿ ಅದು ಎಲ್ಲ ಇವಾಗ ಮಾಡಿ ಊಟ ಮಾಡಿ, ಊಟನೂ ಕೂಡ ಮುಗಿಸ್ಬಿಟ್ಟೀನಿ ಇವಾಗಲೇ. ನಾವು ನಾಷ್ಟ ಗೀಷ್ಟ ಏನು ಮಾಡಂಗಿಲ್ಲಲ್ಲ, ಸೊ ಊಟನೂ ಮಾಡಿಬಿಟ್ಟೆ. ಅಬ್ಬಾ, ಕೈ ನುಸ್. ನನ್ನ ಕಡೆ ಏನೂ ಮೊಬೈಲ್ ಹಿಡ್ಕೊಳಕ್ಕೇನೂ ಇದನ್ನಿಲ್ಲ, ಸೊ ಕೈ ನೋಸಾಕೈತು. ಇರಲಿ. ಅದಕ್ಕೋಸ್ಕರ ಇವಾಗ ಕರೆಂಟ್ ಇವಾಗ ಜಲ್ದಿನ ಬಂದಾವ ಇವತ್ತು. ಕ ರಾತ್ರಿ ಎಲ್ಲ ಮಳೆ ಇತ್ತಲ್ಲ, ಹಾಗಾಗಿ ಎಷ್ಟೊತ್ತಿಗೆ ಹಾಕ್ತಾರೇನೋ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಜಲ್ದಿನ ಹಾಕ್ಯಾರ. ಒಂಬತ್ತು ಗಂಟೆ ಲೈಟ, ಬಟ್ ಹತ್ತು ಗಂಟೆಗೆ ಬಂದವು. ಇವಾಗ ಬಟ್ಟೆ ತೊಳೆದು ಮತ್ತು ನೀರು ತುಂಬ್ಕೊಳ್ಳೋದು ಎಲ್ಲ ಐತಿ. ಬಿಸಿಲೇನಿಲ್ಲ ಹೊರಗೆ, ತಂಪತ್ತೈತಿ. ಸೊ ಬರ್ರಿ, ಲಾಗ್ ಸ್ಟಾರ್ಟ್ ಮಾಡು. ರೈತಕ್ಕೆ ವಿಡಿಯೋ ಇಷ್ಟ ಆಗತ್ತೆ ಅನ್ಕೋತೀನಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಿರ್ತನು ಅನ್ಕೊಂತೀನಿ. ರೈತರಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಬರ್ರಿ.
ಇವಾಗ ಹೊರಗಡೆ ನೋಡ್ಬೋದ, ಫುಲ್ ನಿನ್ನ ಮಳೆ ಆಗಿತ್ತಲ್ಲ, ವೆದರ ಬೇರೆ ಕಾಣತತಿ. ಅಲ್ಲೆಲ್ಲ ಫುಲ್ ನೀರು ನಿಂತಿದ್ದು. ಸೊ ಇವಾಗ ದನಗಳೆಲ್ಲ ಇನ್ನೂ ಹೊರಗದಾವ, ಕಟ್ಟಿಲ್ಲ ಒಳಗಡೆ ಎಲ್ಲ. ಹೊರಗಡೆ ಅಂತೂ ಫುಲ್ ಮಾಡಾಕಿತ್ಲ, ಹಾಗಾಗಿ ಏನು ಕಟ್ಟಕ್ಕೆ ಹೋಗಿಲ್ಲ. ಸ್ವಲ್ಪ ಬಿಸಿಲಿತ್ತಂದ್ರೆ ಕಟ್ತಿದ್ವಿ ಅವಾಗ, ಇವಾಗೇನು ಕಟ್ಟಂಗಿಲ್ಲ, ಮಲ್ಕೊಂಡವ ಹೊರಗಡೆನ. ಫುಲ್ ಬೆಡ್ ಅಂತೂ ಮಸ್ತ್ ಆಗೈತಿ. ಕೆಳಗಡೆ ರೌಂದಿ ಹಾಕಿವು ಮಳೆ ಆಗೈತೆ ಅಂಥೇಳಿ, ಕ ಸ್ವಲ್ಪ ಗೊಬ್ಬರ ಎಲ್ಲ ಈಡಾಕತ್ತೈತಿ ಹೇಳಿ. ಅದಕ್ಕೋಸ್ಕರ ಅದು ಸ್ವಲ್ಪ ನೀರು ನಿಂತ ಇದನ್ನ ಆಯ್ತಂದ್ರೆ ಅದ್ರ ಮ್ಯಾಲೆ ಮತ್ತೆ ರೌಂದಿ ಹಾಕೋಣ, ಮತ್ತು ಸ್ವಲ್ಪ ಒಣದು ಇರ್ತೈತಿ, ಸ್ವಲ್ಪ ಜಾಸ್ತಿ ಇದನ್ನು ಆಗ್ತೈತಿ ಅಂಥೇಳಿ. ಅದಕ್ಕೋಸ್ಕರ ಖುಷಿನ ಪೂಜೆ ಮಾಡ್ಯಾಳ ಇವತ್ತು, ಮಸ್ತ್ ಮಾಡ್ಯಾಳ.
ಸ್ವಲ್ಪ ಆಕಿಗೆ ಇವಾಗ ಸೂಟ್ಯಾಗ ಆಕಿಗೆ ಹಚ್ತೀನಿ ಕಲ್ಕೊಳ್ಳಿ ಅಂಥೇಳಿ. ನಾನು ನೋಡಿರಿ ಬಾಂಡೆ ಅಂತೂ ಎಲ್ಲ ಕುಟ್ರಿದಾವ, ಎಲ್ಲ ಇವನ್ನೆಲ್ಲ ಕ್ಲೀನ್ ಮಾಡಬೇಕು, ಗ್ಯಾಸ್ ಎಲ್ಲ ಸ್ವಚ್ಛ ಮಾಡ್ಬೇಕಿನ್ನು. ರೊಟ್ಟಿ ಅಷ್ಟು ಮಾಡಿಟ್ಟಿದ್ನಿ, ಪಲ್ಯ ಎಲ್ಲ ಆಗಿತ್ತು, ಎಲ್ಲ ಅನ್ನ ಎಲ್ಲ ಆಗಿತ್ತು. ಸೊ ಕೆಲಸ ಅಂತೂ ಇನ್ನೂ ಐತಿ ಸಿಕ್ಕಾಪಟ್ಟೆ. ಸೊ ಹಂಗಾಗಿ ಒಂದು ಫಸ್ಟ್ ಬಾಂಡೆ ಎಲ್ಲ ತೊಳ್ಕೊಂಡು ನೀರದು ತೊಗೊಂಬರ್ನ ಅಂಥೇಳಿ ಫಸ್ಟ್ ಇವಾಗ ನೀರು ತುಂಬ್ಲಾಕತ್ತೇನಿ, ಲೈಟ್ ಗೀಟ್ ಹೋಗಲಿ ಮಾಡಲಿ ಅಂಥೇಳಿ.
ಪೂಜೆ ಮಾಡಕ್ಕೆ ಹಚ್ಚಿದ್ರೆ ಯಾವಾಗಲೂ ಹಿಂಗೆ ಮಾಡೋದು ನೋಡ್ರಿ. ಇಲ್ಲಿ ಯಾವ ಥರ ಅದು ಕೆಡಿಯಾಳ ಎಲ್ಲ ಕಡೆ ಎಲ್ಲ ಹೆಂಗೆ ಮಾಡ್ಯಾಳು. ಆದರೂ ಆಕೆ ಹೊರ್ತಿಲ್ಕ ಇಷ್ಟೆಲ್ಲ ಹಚ್ತಾಳಲ್ಲ, ಅದ ಖುಷಿ. ನಾವು ಈಗೀಗ ಕಲ್ಕೊಂಡಿರೋದು, ಬಟ್ ಆಕೆ ಈಗ ಮಾಡ್ತಾಳಲ್ಲ ಅದೊಂದು ಖುಷಿ, ಮತ್ತೇನಿಲ್ಲ. ಹಚ್ಚೋದ ಆಮ್ಯಾಗ ಹಿಂಗೆ ಕ್ಲೀನ್ ನಾವು ಮಾಡಕ್ಕೆ ನಿಂದ್ರೋದು. ಅದೇನು ಅಂತಾರಲ್ಲ ನಮ್ಮ ಕಡೆ, ಎರಡು ದುಡ್ಡು ಒಂದು ದುಡ್ಡು ಕೊಟ್ಟು ಹಚ್ಚೋದಂತ, ಎರಡು ದುಡ್ಡು ಕೊಟ್ಟು ಬಿಡ್ಸೋದಂತ, ಹಂಗೆ ಆಕೈತೆ ನಮ್ಮ ಬಾಳೆ. ಅವ್ರು ಮಾಡೋದು ಒಂದು ಕೆಡ್ಸೋದು ಎರಡು ಆಗಿರ್ತೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಏನಿದು ಸೌಂಡು ಏನು ಗೊರ್ರ ಅಂತ ಐತಿ. ಮಳ್ಳಿ ಗಾಡಿ ಈ ಥರ ಮಳೆ ಮಳೆ ಹೊಡೆಸಿ ಆಮ್ಯಾಗ ಗೊಂಜಾಳದು ಹಾಕೋದ್ರಿಂದ ಮಸ್ತ್ ಬರ್ತಾವೆ. ನೀವು ಒಂದ್ಸಲ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಎಲ್ಲರೂ ಹೊಡೆಸ್ತಿರ್ತಾರೆ, ಆದ್ರೆ ಸುಮ್ಮನೆ ಹೇಳಿದೆ ನಾನು ಇರಲಿ ಅಂತ. ಇವಾಗ ನಮ್ಮ ಕಬ್ಬಿಗೆಲ್ಲ ನಾವು ಮಳೆ ಒಗ್ದೀವಲ್ಲ, ಅದು ನಿನ್ನೆ ಮಳೆ ಮೊನ್ನೆ ಮಳೆ ಐತಲ್ಲ, ಫುಲ್ ಮಳೆಗೆಲ್ಲ ಫುಲ್ ಇದನ್ನಾಗೈತಿ, ಅಂದ್ರೆ ಕರಗ್ಲಾಕತ್ತೈತಿ ಚೆನ್ನಾಗಿ. ಅದೆಷ್ಟು ಕರಗ್ತೈತಲ್ಲ ಅಷ್ಟು ಕಬ್ಬು ಇನ್ನೂ ಚೆನ್ನಾಗಿ ಬರ್ತೈತಿ. ಹಾಕಿಸ್ಬೇಕಾರೆ ಇದನ್ನಿತ್ತು ಮಳೆ ಆಕೈತಿಲ್ಲೋ ಏನೋ, ಮತ್ತು ಅದಂದ್ರೆ ಸಿಕ್ಕಾಪಟ್ಟೆ ಹೀಟ್, ಅದ್ರ ಒಳಗೆ ಮಳೆ ಒಳಗೆ ಕೈ ಕೂಡ ಇಡೋಕ್ಕಾಗಂಗಿಲ್ಲ, ಅಷ್ಟು ಬಿಸಿ ಇರ್ತೈತೆ ಅದು ಆ್ಯಕ್ಚುಲಿ. ಹಾಗಾಗಿ ಡೈರೆಕ್ಟಾಗಿ ಒಮ್ಮಿಗ್ಲೇನ ನೀರು ಇಲ್ಲದೆ ಇರೋರೆಲ್ಲ ಒಮ್ಮಿಗ್ಲೇ ಒಗ್ಯಾಕೆ ಆಗಂಗಿಲ್ಲ. ಇಲ್ಲೇ ನೋಡಿರಿ ಹೆಂಗೆ ಕಾಣಿಸ್ತೈತಿ, ಇವ್ರೇನೋ ಮಾಡ್ತವ್ರೆ ನೋಡಿ. ಅಲ್ಲಿ ನೋಡಿ ಕಬ್ಬು ಹೆಂಗೆ ಕಾಣಿಸತೈತಿ, ಮಸ್ತ್ ಆಗೈತಲ್ಲ. ಈಗ ನನ್ಕಿಂತ ಸಿಕ್ಕಾಪಟ್ಟೆ ಎತ್ತರ ಆಗಿಬಿಟ್ಟೈತಿ. ಮೊನ್ನೆ ಮೊನ್ನೆ ಕಟ್ಸಿದಂಗೆ ಐತಿ, ಬಟ್ ಇವಾಗೆಲ್ಲ ನೀಟಾಗಿ ದೊಡ್ಡದಾಗೈತಿ. ಏನಾರ ಏನಾರ ಹಾಕಿದ್ರೆ ತಾನೇ ನಾವು ಯಾವ ಥರ ಎಲ್ಲ ಥರ ವೆರೈಟಿ ವೆರೈಟಿ ತಿಂದಾಗ ಬೇಗ ಬೇಗ ಬೆಳಿತೀವಲ್ಲ, ಅದೇ ಥರ ಅವಕ್ಕೂ ವೆರೈಟಿ ವೆರೈಟಿ ಏನಾದ್ರು ಹಾಕ್ಬೇಕಾಕತಿ. ಬರೀ ಅದೇ ಗೊಬ್ಬರ ಅದೇ ಇದನ್ನು ಹಾಕೋಕ್ಕಾಗಂಗಿಲ್ಲ. ನಮ್ಮ ಕಡೆ ಕರಿಷ್ಮಾ ನೋಡಿ ಫ್ರೆಂಡ್ಸ್ ಹೆಂಗೆ ಹೆದರ್ಕೋದಾಳಂತ. ಅದು ಅಂದ್ರೆ ಅಲ್ಲೆಲ್ಲ ಮೇವು ಇಟ್ಟಾಗೆಲ್ಲ ತಿಂತಿತ್ತಲ್ಲ, ಅಲ್ಲಿ ಹೋಗಿ ಅದ್ರ ಮ್ಯಾಗೆಲ್ಲ ಉಚ್ಚಿ ಒಯ್ದದೆಲ್ಲ ಅದು ಅವಕ್ಕೆ ಚಟಾನ ಅದ. ಸೊ ಹಂಗೆ ಮಾಡೋಣ ಸಿಕ್ಕಾಪಟ್ಟೆ ಹೊಡೆದು ಬಿಟ್ಟಿನಿ. ಯಾಕೆ ನಮ್ಗೆ ಒಂದು ಸ್ವಲ್ಪ ಆವಾಜ್ ಮಾಡ್ರೆ ಸಾಕು ಹೆದ್ರ್ಕೊಂಬಿಡ್ತೈತಿ.
ನೋಡಿದ್ರಲ್ಲ ಹೆಂಗೆ ಬಿಟ್ಟು ಓಡೋಗ್ಬಿಡ್ತೈತಿ ತಿನ್ನೋದು. ಅದಕ್ಕೆ ತಿನ್ನಕ್ಕೆ ಇಟ್ಟೈತಿದ್ದನ್ನ ಪಾಪ ಅಷ್ಟು ಹೆದರ್ಕೋತೈತೆ ಅದು ನನಗೆ. ತಾನೇ ನೋಡೋಣ ಬನ್ನಿ. ಹೈ ಓ ಅಲ್ಲಿ ನೋಡ್ರಿ ಹುಂಜಣ್ಣ ಹುಂಜಣ್ಣ ಯಾರು ನಿನ್ನ ಫ್ರೆಂಡಣ್ಣ? ಇಲ್ಲೊಂದೈತಿ, ಅಲ್ಲಿ ಜಳಗ್ಯಾಗ ಒಂದೈತಿ, ಆಮೇಲೆ ಇಲ್ಲೊಂದೈತಿ. ನಿನ್ನೆ ಒಂದು ಸತ್ತೋಯ್ತು, ಏನು ಮಾಡೋಕ್ಕಾಗಂಗಿಲ್ಲ. ಈಗ ಉಳ್ದಿರೋ ಇಷ್ಟ ಇವಾಗ. ಅಪ್ಪು ಮತ್ತು ಓ ಅದು ಯಾವಾಗಲೂ ತಿನ್ನೋದ್ರಾಗಿರ್ತೈತಿ, ಇದು ಯಾವಾಗಲೂ ನಿದ್ದೆ ಮಾಡೋದ್ರಾಗಿರ್ತೈತಿ. ಇವೆರಡು ಯಾವಾಗಲೂ ಕ್ಲೋಸ್ ಆಗಿರೋದ್ರಾಗ ನೋಡ್ತಾವೆ ನೋಡ್ರಿ. ಅಪ್ಪು ಏ ಅಪ್ಪು ಅಪ್ಪು ರಬ್ಕೊಂಬಿಡ್ತಾನೆ, ಬರೀ ಹಿಂಗೆ ಮಾಡಿರ್ತಾನೆ, ಬರೀ ಹಿಂಗೆ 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 ಕೆದರಿರ್ತಾನೆ ಬರೀ. ಯಾಕೆ ಕೆಮ್ಮಕತ್ತದಿ? ನೆಗಡಿ ಬತ್ತನ್ ಮಳೆ ಈಗನ ನಿಂಗೂ ಕೆಮ್ಮ ನೆಗಡಿ? ಹಾಂ ಅಯ್ಯೋ ಇದೇನು ಆವಾಜ್? ಹ್ಞೂ ಹ್ಞೂ ನೋಡಿ ಇವನು ಹೆಂಗೆ ಬೈಯಾಡ್ಸಾಕತ್ತಾನ, ತುಂಬ್ಕೊಂಬಿಟ್ಟ ನೋಡಿ ಇಲ್ಲಿ. ಏನು ತಂಬಾಕು ತಿನ್ನಕತ್ತೇನು? ಹಾಂ ನೋಡಿ ತಂಬಾಕು ತಿನ್ನಕತ್ತೈತಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಉಬ್ಕೊಂಬಿಟ್ಟೈತಿ, ಎಲ್ಲ ನುಂಗ್ಕೋತ ನೋಡ್ರಿ. ಮತ್ತೆ ಇಲ್ಲೈತಿ ಇಲ್ಲೈತಿ. ಏನೋ ತಂಬಾಕು ತಿನ್ನಕತ್ತಿ?
ಬಟ್ಟೆ ಎಲ್ಲ ವಾಶ್ ಮಾಡೋದೆಲ್ಲ ಆಯ್ತು, ಒಗಿದಾತು. ದನಗಳ ಒಳಗೆ ಕಟ್ಟಕ್ಕೇನು ಹಾಗೇನು ಬಿಸಿಲಿಲ್ಲ. ಅಲ್ಲಿ ನೋಡಿ ಮತ್ತೆ ಹಾದಿ ಮ್ಯಾಗ ಹೋಗಿ ಹೆಂಗೆ ಮನಗೈತಿ. ಮತ್ತೆ ಓಡಿ ಬಂತು. ಅಯ್ಯಪ್ಪ ಎಷ್ಟು ಭಯ ಇಟ್ಕೊಂಡ್ಬಿಟ್ಟೈತಿ ನೋಡಿ ನನ್ನ ಬಗ್ಗೆ. ಅದಷ್ಟೇ ಅಲ್ಲ, ಇವು ಹೆಂಗೆ ಓದಿರ್ತಾವ. ಯಾಕಿಷ್ಟು ಭಯ ನಿಮಗೆ ನನ್ನ ಕಂಡ್ರೆ? ನಾನೇನು ಮಾಡಲ್ಲಪ್ಪ. ಓಕೆ ಇರಲಿ ಬಿಡಿ. ಓ ಹೂ ನೋಡಿ ಇಲ್ಲಿ ಮಳೆಯಾಗತನ ಮತ್ತೆ ತಂಪಿಗೆ ಎಷ್ಟು ಚಂದ ಮಗ್ಗಿ ನೋ ಮ್ಯಾಲೆಲ್ಲ ಎಷ್ಟು ಬಿಟ್ಟ ನೋಡ್ರಿ. ವಾವ್, ಅದು ಮಳೆಗಾಲ ಅಂತೇಳಿ ಇದಕ್ಕೆ ಕರೆದಿದ್ದ ನೋಡ್ರಿ. ಇಲ್ಲಿ ಕಾಯಿನೂ ಎಷ್ಟು ಇದ್ರಾಗ ನೋಡ್ರಿ, ಸುಮಾರು ಹರ್ದೈತಿ ಈಗ ಇಷ್ಟು ಕಾಯಿ ಆಗ್ಯಾವು. ಆಮ್ಯಾಗ ಇಲ್ಲಿ ನೋಡ್ಬೋದ. ಓಹ್ ಇದ್ರಾಗ ನೋಡ್ರಿ ಇಲ್ಲಿ ಹಬ್ಬ ಗಿಡದ ತುಂಬ ಕಾಯಿ ಅದಾವ ಇದ್ರಾಗಂತರೂ ಫುಲ್ ಎಲ್ಲ ಕಡೆ. ಎಲ್ಲಿ ನೋಡ್ತೀರಿ ನೋಡ್ರಿ ಎಲ್ಲ ಕಡೆ ಕಾಯಿನ ಆಗ್ಯಾವ, ಫುಲ್ ಆಗ್ಯಾವು. ಮಳೆಗಾಲ ಇನ್ನು ಪೇರುಕಾಯಿ ಆಮ್ಯಾಗ ಸೀತಾಫಲಕಾಯಿ ಸೀಸನ್ ಚಾಲೂ ಆಯ್ತು. ಮಾವಿನಕಾಯಿ ಸೀಸನ್ ಆಲ್ಮೋಸ್ಟ್ ಮುಗ್ಯಾಕ ಬಂತು. ಆದ್ರೆ ನಮ್ಮಲ್ಲಿ ಇನ್ನೂ ಹಣ್ಣು ಆಗಕ್ಕೆ ತಯಾರಿಲ್ಲ. ಇನ್ನೊಂದಿಷ್ಟು ಉಳ್ದ ಇದ್ರಾಗ ಒಂದು ನಾಲ್ಕು ಇದ್ರಾಗ ಒಂದು ನಾಲ್ಕು. ಇಲ್ಲಿ ನೋಡ್ರಿ ಹಣ್ಣಾಗೈತಿ.
ಇಲ್ಲೊಂದು ಸ್ವಲ್ಪ ಅದಾವು, ಇವೆಲ್ಲ ಹಣ್ಣಿಗೆ ಬಂದಾವ, ನಾವು ಹರಿದಿಲ್ಲ. ಈಗ ಸೀತಾಫಲಕಾಯಿ ಸೀಸನ್ ಈಗ ನೋಡಿ, ಎಳಿ ಎಳಿ ಇಲ್ಲಿ ಫುಲ್ ಆಗ್ಯಾವ ಇದ್ರ ತುಂಬ ಮಸ್ತ್. ಗುಂಡಿ ಏನದ ಬಾಯಾಗಿಂದ ಉಗುಳು ಏನು ಮಾಡಾತಿ? ನೀರು ಕುಡಿಸ್ತಿ? ಮ್ಯಾಲೆಲ್ಲ ಬಿಡಬೇಡ, ರೊಜ್ಜಾಗೈತಿ ಮೊದ್ಲ. ಇಲ್ಲಿ ನೋಡಿ, ಏ ಬಂಗಾರಿ, ಒಟ್ಟಕ್ಕೂ ನೀರು ಕುಡಿಸಿ ಹೆಂಡಿ ತೆಗಿಬೇಕಾ? ಓಕೆ.
ಹೇಳ್ದಂಗನ ಅವಾಗ ನೀರು ಬಿಟ್ಲ, ಮೂರು ಕರುಗಳಿಗೆ ಬಿಟ್ಟು ಇವಾಗ ಹಿಂಡಿ ತೆಗಿಲಕತ್ತಾಳ ನೋಡ್ರಿ. ಅದ್ರ ತುಂಬ್ಕೊಂಡು ಹೋಗಿ ಬುಟ್ಟಿಗೆಲ್ಲ ಹಾಕಿದ್ಲು. ಆಮ್ಯಾಗ ಈಗ ಮೇವು ಹಾಕೋಣಂತ ಮೇವು ಹಾಕಾಕತ್ತೀನಿ ಆಕಳಿಗೆ. ಆಕಿನೂ ಮೇವು ಹಾಕ್ತೇನೆ ಅಂತೇಳಿ ಬಂದಿದ್ಲು. ಸೊ ಮತ್ತು ಆಕಳ ಹಿಂಡಿ ಹಾಕ್ತಾ ಮತ್ತು ಹೋಗಿ ಆಕಳ ಹಿಂಡಿ ಎಲ್ಲ ಹಿಂದಕ್ಕೆ ಸರ್ಸಾಕತ್ತೇಳು ನೋಡ್ಬೋದು. ಅದು ನಮ್ಮ ಮನ್ಯಾಗ ಹೆಂಗೆ ರೂಢಿ ಇರ್ತೈತೆ ಹಂಗೆ ಕಲ್ಕೋತಾವ ಅನ್ನಂಗೆ ಆಕೆ ನಾವು ದಿನ ತೆಗೆದು ನೋಡ್ತಾಳಲ್ಲ, ಹಂಗೆ ಆಕಿನೂ ತೆಗಿಯತ್ತಾಳೆ. ಇವಾಗ ಇದು ನಿನ್ನೆ ತಪ್ಲೈತಿ ಇನ್ನು. ಸೊ ಅದನ್ನ ಇವಾಗ ಹಾಡುಗಳಿಗೆ ಅದನ್ನ ಹಾಕಾತೀನಿ. ಅದು ಹುಣ್ಚಿಕಾಯಿ ತಪ್ಲೈತಲ್ಲ, ಹಾಗಾಗಿ ತಿಂತಾವೆ ಚೆನ್ನಾಗಿ. ಅದಕ್ಕೋಸ್ಕರ ಅದು ಇವಾಗ ಚಿಗ್ತಿರ್ತಾವಲ್ಲ, ಸೊ ಹಾಗಾಗಿ ಸಡಿ ತಪ್ಲದು ಇಲ್ಲ ಇವಾಗ ಅದನ್ನ ಹಾಕ್ಲಾಕತ್ತೀನಿ. ಚೊಗಚಿ ತಪ್ಲ ಇದನ್ನೂ ತಿಂತಾವೆ ಚಲೋ ತಂಗಿನ ನಡಿತೈತಿ. ಅದಕ್ಕೆ ಅವಕ್ಕೆಲ್ಲ ಅದನ್ನ ಹಾಕಿದ್ದೆ. ಈಗ ಎರಡು ದಿನ ಆತು ಅವು ತಿನ್ನಾಕತ್ತೆ. ಇವ್ರ ಆಟ ನೋಡ್ರಿ, ಇವತ್ತೊಂದು ದಿನ ಲಾಸ್ಟ ಸ್ಕೂಲ ನಾಳೆಯಿಂದ ಸ್ಟಾರ್ಟ್ ಆಕೈತಿಲ್ಲ, ಆಡ್ಕೊಳ ಅಂತೇಳಿ ಬಿಟ್ಟಿದ್ದೆ. ಇವಾಗೆಲ್ಲ ದನಗಳಿಗೆಲ್ಲ ಮೇವು ಹಾಕೋದು ಆಯಿತು. ಎಷ್ಟು ಗಾಡಿ ಬಂದಾತ ನೋಡತ್ತಿರಲ್ಲ, ಅದ ಬಯೋಗ್ಯಾಸ್ ಹೇಳಿದ್ನೆಲ್ಲ ರಿಪೇರಿ ಮಾಡೋದೈತೆ ಅಂತ, ಅದಕ್ಕೆ ಬಂದಾರ. ರಿಪೇರಿ ಚಾಲೂ ಐತೆ. ಅಷ್ಟರಲ್ಲಿ ಮಳೆ ಅಂತೂ ಫುಲ್ ಇಳಿದು ಬಿಟ್ಟೈತೆ. ಮಾಡಿ ನೋಡ್ಬೋದು ಏನು ಕೆಟ್ಟಾಗೈತೆ ಅಂತ. ಫುಲ್ ಮಾಡಕ್ಕೆ ಬಿಟ್ಟಿತ್ತು ಸದ್ಯ ಬರಾರ್ಗತೆ. ಸೊ ಹಾಗಾಗಿ ಅದಾದ ಬಳಿಕ ಊಟ ಮಾಡಿ ಇವಾಗ ಮೇವು ತರಕ್ಕೆ ಹೊಂಟಿವು. ಮೇವು ಕಡಿಯಾಕೆ ಹೋಗಿದ್ರು ಅವ್ರು ಊಟ ಮಾಡಿ ಆಗಲೇ, ಕಾಕ ಮತ್ತು ನಮ್ಮವರು ಕೂಡಿ. ಸೊ ಅದಕ್ಕೆ ನಾನು ತರಕ್ಕೆ ಹೊಂಟೇನಿ ಇವಾಗ ನೋಡ್ಬೋದು. ಸ್ವಲ್ಪ ಮಳೆಯಾಗೆಲ್ಲ ಇದನ್ನ ಆಯ್ತು, ಆ ಕಡೆ ಆಯ್ತು, ಅದಕ್ಕೆ ನಮ್ಮ ಕಡೆ ಬರಲಿಲ್ಲ. ಸೊ ಇವಾಗ ಒಳಗಡೆ ಹೊಂಟೇನಿ. ಅಲ್ಲಿ ಹಂಗೆ ಕಡ್ದಿಟ್ಟಿರ್ತಾರೆ ನೋಡಿ ಅಷ್ಟಿಷ್ಟು, ಅದನ್ನೆಲ್ಲ ತಂದು ತಂದು ನಾವು ದಂಡಿಗೆ ಇಡ್ತೀವಿ. ಆಮ್ಯಾಗ ಎಲ್ಲ ಗಾಡಿ ಮ್ಯಾಗ ಕಟ್ಕೊಂಡು ಬರ್ತಾರೆ ಅವ್ರು. ಇವಾಗ ನಾನು ಅಷ್ಟಿಷ್ಟು ಅಷ್ಟಿಷ್ಟು ತೊಗೊಂಡು ತೊಗೊಂಡು ಎಲ್ಲ ತಂದು ದಂಡಿಗೆ ಇಟ್ನಿ. ಆಮ್ಯಾಗೆಲ್ಲ ಹಿಂಗೆ ಇಷ್ಟೊಂದು ಸೀತ್ ನೀರುದನ್ನ ಇದು ಮೇವು ನೋಡ್ಬೋದು. ಅದನ್ನ ತೊಗೊಂಡು ಹೋದ್ರೆ ಇದು ನಮ್ಮೂರ ಕಡೆ ಮಳೆ ಆಗೈತೆ ಅಂತ ಹೇಳಿದ್ನಲ್ಲ, ಎಷ್ಟಾಗೈತೆ ನೋಡ್ರಿ. ಫುಲ್ ಎಲ್ಲ ನಮ್ಮ ಹೊಲದಾಗೆಲ್ಲ ಫುಲ್ ನೀರು ಅದಾವು. ಭಾಳ ಖುಷಿ ಆಯಿತು. ಇದಕ್ಕಿಂತ ನಾಲ್ಕು ದಿನ ಮುಂಚೆ ಕಾಲ್ ಮಾಡಿದ್ದ, ಸಿಕ್ಕಾಪಟ್ಟೆ ಮಳೆ ಇಲ್ಲಿ ಏನಿಲ್ಲ, ಒಣಗಾತ ಬೆಳೆಯಲ್ಲ ಅಂತೇಳಿ ಹೇಳಿದ್ದ. ಇವಾಗ ವಿಡಿಯೋ ಬಿಟ್ಟ ಫುಲ್ ಖುಷಿ ಅದ ನಾನು, ಫುಲ್ ಮಳೆ ಆಗೈತೆ ಅಂತ ಹೇಳಿದ. ಹಿಂಗೆ ಮಳೆ ಆಗಲಿ ಅಂತೇಳಿ ಕೇಳ್ಕೊಂಡು ನೋಡ್ರಿ, ಎಲ್ಲ ದ್ರಾಕ್ಷಿ ಎಲ್ಲ ಫುಲ್ ಹೆಂಗೆ ನೀರು ನಿಂತಾವು. ಆದಷ್ಟು ರೈತರ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ವಿಡಿಯೋ ನೋಡಿದವರೆಲ್ಲರಿಗೂ. ಶೇರ್ ಮಾಡಿರಿ, ಇಷ್ಟ ಕೇಳ್ಕೊತೀನಿ.